ಇಂದಿರಾ ಗಾಂಧಿ ನಂತರ ಉಕ್ಕಿನ ಮಹಿಳೆ ಅವರೇ.
ತನ್ನ ಊರು ಯಾವುದರಲ್ಲಿಯೂ ಹಿಂದುಳಿಯಬಾರದು ಅಂತ ಪ್ರಾಥಮಿಕ ಆರೋಗ್ಯ ಕೇಂದ್ರದ ನಿರ್ಮಾಣ, ಪೊಲೀಸ್ ಸ್ಟೇಷನ್ ನಿರ್ಮಾಣ, ಮಿನಿ ವಿಧಾನಸೌಧದ ನಿರ್ಮಾಣ, ಎಪಿಎಂಸಿ ಅಭಿವೃದ್ಧಿ, ಬಸ್ ನಿಲ್ದಾಣಗಳ ಅಭಿವೃದ್ಧಿ ಸೇರಿದಂತೆ ಉದ್ಯೋಗಸ್ಥ ಮಹಿಳೆಯರಿಗಾಗಿ ಸುಸಜ್ಜಿತವಾದ ಹಾಸ್ಟೆಲ್ ಅನ್ನು ನಿರ್ಮಿಸಿದ ಶ್ರಮಜೀವಿ ಮೋಟಮ್ಮನವರು.
ನಾನು ತರೀಕೆರೆಯಿಂದ ಇಲ್ಲಿ ಉದ್ಯೋಗಕ್ಕೆ ಮೂಡಿಗೆರೆಯಲ್ಲಿ ಬಂದಿದ್ದೀನಿ. ಮೋಟಮ್ಮ ಮೇಡಮ್ ಹತ್ರ ಹೋಗಿ ಕೇಳಿದಾಗ ಹೆಣ್ಣು ಮಕ್ಕಳಿಗೆ, ಉದ್ಯೋಗಸ್ಥ ಹೆಣ್ಣು ಮಕ್ಕಳಿಗೆ ಎಲ್ಲರೂ ಕೂಡ ಪಿ ಜಿಲಿ ತುಂಬ ತೊಂದರೆ ಪಡ್ತಾ ಇದ್ದಾರೆ. ಒಂದು ಹಾಸ್ಟೆಲನ್ನು ಒಂದು ಮಾಡಿಕೊಟ್ರೆ ನಮಗೆ ಅನುಕೂಲ ಆಗುತ್ತೆ ಅಂತ ನಾವು ಕೇಳ್ಕೊಂಡಾಗ ಅವ್ರು ಹೋಗ್ಬಿಟ್ಟು ಅದು ನಮಗೋಸ್ಕರ ಅಂತ ಉದ್ಯೋಗಸ್ಥ ಮಹಿಳೆ ಅಂತ ವಸತಿ ಗೃಹವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅವರು ನಮ್ಮನ್ನೆಲ್ಲರೂ ಮಕ್ಕಳಂತೆ ನೋಡ್ಕೊಂತಿದ್ದಾರೆ. ನಮಗೆ ಅದರಿಂದ ತುಂಬ ಅನುಕೂಲ ಆಗಿದೆ. ಅದರಿಂದ ಎಷ್ಟೋ ಹೆಣ್ಮಕ್ಳು ಕೂಡ ಇಲ್ಲಿ ಬಂದು ನಮಗೆಲ್ಲೂ ದಿಕ್ಕು ದೆಸೆ ಇಲ್ದಾಗ ಕೊನೆಗೆ ಎಲ್ಲೆಲ್ಲ ಅವ್ರ ಹತ್ರ ಕೇಳೋದ್ಕಿಂತ ಇಲ್ಲಿ ಬಂದು ನಾವು ವಾಸ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ.
ನಮಗಿಲ್ಲಿ ಮೂಡಿಗೆರೆ ಎಂಟೈರ್ ಇದ್ರಲ್ಲಿ ನೋಡ್ಬೇಕಾದ್ರೆ ಇದು ಒಂದೇ ಹಾಸ್ಟೆಲ್ ಅಂತ ನಮಗೆ ಸಿಗೋದು. ಅದು ನಮ್ಮ ಮೋಟಮ್ಮ ಮೇಡಮ್ ಅವ್ರು ಮಾಡಿಕೊಟ್ಟಿದ್ದಾರೆ. ವರ್ಕಿಂಗ್ ವುಮೆನ್ಸಿಗೆ ಅಂತಲೇ ಪರ್ಟಿಕ್ಯುಲರ್ ಆಗಿ ಇರುವಂಥ ಇದು ಹಾಸ್ಟೆಲ್ ಆಗಿದೆ.
ಮಲೆನಾಡು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿದ್ದಾಗ ಹಳ್ಳಿ ಹಳ್ಳಿಗೂ ಸಂಚರಿಸಿ ಜನರ ಕಷ್ಟಗಳನ್ನು ಕೇಳಿ ಅವರ ಕುಂದು ಕೊರತೆಗಳಾದ ರಸ್ತೆ ಹಾಗೂ ಸೇತುವೆ ಸಂಪರ್ಕವನ್ನ ಕಲ್ಪಿಸಿಕೊಟ್ಟ ಹೆಗ್ಗಳಿಕೆಯು ಇವರಿಗೆ ಸಲ್ಲುತ್ತೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಸಾಮೂಹಿಕ ಮದುವೆ ಮಾಡಿಸುವ ಮೂಲಕ ಬಡ ಹೆಣ್ಣು ಮಕ್ಕಳಿಗೆ ಆಸರೆಯಾಗಿದ್ದಾರೆ.
ನಮ್ಮ ಮೋಟಮ್ಮ ಅವರು ಈ ಚೌಟ್ರಿನ ಕಟ್ ಕಟ್ಸ್ಕೊಟ್ಟಿದ್ದಾರೆ. ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ. ಬಡ ಹೆಣ್ಮಕ್ಳಿಗೆಲ್ಲ ಇಲ್ಲಿ ಮದುವೆ ಆಗಿದೆ. ಮೂಡಿಗೆರೆ ಕಡೆ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಅಭಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ.
ಕ್ರೀಡೆಯ ಬಗ್ಗೆ ಅಪಾರ ಒಲವಿರುವ ಮೋಟಮ್ಮನವರು ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ಹೊಯ್ಸಳ ಕ್ರೀಡಾಂಗಣವನ್ನು ನಿರ್ಮಿಸಿ ಕ್ರೀಡಾಭಿಮಾನಿಗಳ ದಶಕಗಳ ಕನಸನ್ನು ನನಸು ಮಾಡಿದ್ರು. ಮನೆಗಳಿಲ್ಲದೆ ಕಷ್ಟಪಡುತ್ತಿದ್ದ ಜನರಿಗೆ ಇಂದಿರಾ ಆವಾಸ್ ಯೋಜನೆಯ ಮೂಲಕ ಮನೆಗಳನ್ನು ಕಟ್ಟಿಸಿಕೊಟ್ರು. ನೂರಾರು ಮನೆಗಳ ಹಕ್ಕು ಪತ್ರವನ್ನು ವಿತರಿಸುವ ಮೂಲಕ ಬಡ ಜನರ ಪಾಲಿಗೆ ಬೆಳಕಾದ್ರು.
ಮೋಟಮ್ಮವ್ರ ಫೀಲ್ಡಲ್ಲಿ ಬಡವರಿಗೆಲ್ಲ ಸೈಟ್ ಕೊಟ್ಟಿದ್ದಾರೆ. ಅವ್ರ ಫೀಲ್ಡಲ್ಲಿ ರೇಷನ್ ಕಾರ್ಡ್ ಮಾಡಿಸ್ಕೊಟ್ಟಿದ್ದಾರೆ. ಅವ್ರ ಫೀಲ್ಡಲ್ಲಿ ಕರೆಂಟಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿರೋ ಎಲ್ಲ ಮನೆನೂ ಆಶ್ರಯ ಮನೆನೇ. ಈಗ ಎಲ್ಲ ಮನೆಗೂ ಹಕ್ಕುಪತ್ರನೂ ಸಿಕ್ಕಿದೆ, ಮನೆ ಬಿಲ್ಲು ಸ್ಯಾಂಕ್ಷನು ಮಾಡಿಸ್ಕೊಟ್ಟಿದ್ದಾರೆ.
ಫಾರ್ಮ್ ನಂಬರ್ ಫಿಫ್ಟಿ ತ್ರೀಯಲ್ಲಿ ಅರ್ಜಿ ಹಾಕಿದ್ದವರಿಗೆ ಹಕ್ಕುಪತ್ರ ಕೊಡಿಸಿದ್ದು, ಪುನರ್ವಸತಿ ಸೌಲಭ್ಯಗಳನ್ನು ಕ್ಷೇತ್ರದ ಜನತೆಗೆ ಕಲ್ಪಿಸಿಕೊಟ್ಟಿದ್ದನ್ನ ಎಂದಿಗೂ ಮೂಡಿಗೆರೆಯ ಜನ ಮರೆಯದೆ ನಿತ್ಯ ಮೋಟಮ್ಮನವರನ್ನ ನೆನೆಯುತ್ತಿದ್ದಾರೆ.
ಕಾಫಿ ಬೆಳೆಯನ್ನೇ ನಂಬಿಕೊಂಡು ಮೂಡಿಗೆರೆಯ ಜನರು ಕಾಫಿ ಬೆಳೆಯಿಂದ ನಷ್ಟವಾಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಮುಂದಾದಾಗ ಕಾಫಿ ಮಂಡಳಿಯ ಜೊತೆ ಚರ್ಚಿಸಿ ರೈತರಿಗೆ ಸಾಂತ್ವನವನ್ನು ಹೇಳಿದ್ದು ಮಾತ್ರವಲ್ಲದೆ ನಿರಂತರವಾಗಿ ಸರ್ಕಾರದ ಜೊತೆಗೆ ಮಾತನಾಡಿ ಕಾಫಿ ಬೆಳೆಗಾರರ ಸಾಲ ಮನ್ನಾ ಆಗುವ ಹಾಗೆಯೇ ಹಾಗೂ ಮುನ್ನೂರ ಎಂಬತ್ತು ಕೋಟಿಗಳ ವಿಶೇಷ ಅನುದಾನ ಕಾಫಿ ಬೆಳೆಗಾರರಿಗೆ ಸಿಗುವ ಹಾಗೆ ಮಾಡಿರೋದು ಮೋಟಮ್ಮನವರ ಹೋರಾಟಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಸದಾ ಮಹಿಳೆಯರ ಒಳಿತಿಗಾಗಿ ಶ್ರಮಿಸುತ್ತಾ ಸ್ತ್ರೀ ಶಕ್ತಿ ಸಂಘಗಳ ಮೂಲಕ ಮಹಿಳೆಯರ ಏಳ್ಗೆಗಾಗಿ ಶ್ರಮಿಸಿದ್ದಾರೆ. ಆಸರೆ ಸಾಮಾಜಿಕ ಸೇವಾ ಸಂಸ್ಥೆಯನ್ನ ಕಳೆದ ಇಪ್ಪತ್ಮೂರು ವರ್ಷಗಳಿಂದ ನಡೆಸಿಕೊಂಡು ಬಂದು ಸಮಾಜದ ಅಭಿವೃದ್ಧಿಗೆ ಕಾರಣರಾಗಿದ್ದಾರೆ.
ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಮೋಟಮ್ಮ ಅವರು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಸಚಿವರಾಗಿದ್ದರು. ಮೋಟಮ್ಮ ಅವರು ತುಂಬ ಬಡತನ ಕುಟುಂಬದಿಂದ ಬಂದಂಥವರು. ಅವರು ಸಚಿವರಾದಂತಹ ಸಂದರ್ಭದಲ್ಲಿ ಒಂದು ಯೋಜನೆಯನ್ನು ಜಾರಿಗೆ ತರ್ತಾರೆ. ಅದು ಸ್ತ್ರೀ ಶಕ್ತಿ ಸಂಘ ಅಂತ ಮಹಿಳೆಯರಿಗೋಸ್ಕರ. ಇವತ್ತಿಗೂ ಕೂಡ ಆ ಒಂದು ಯೋಜನೆ ಸಾಕಷ್ಟು ಮಹಿಳೆಯರ ಉತ್ತಮವಾದ ಒಂದು ಇದನ್ನು ಕಲ್ಪಿಸಿಕೊಟ್ಟಿದೆ.
ಈ ಸ್ತ್ರೀಶಕ್ತಿ ಸಂಘ ಅನ್ನೋದು ಜಾರಿಗೆ ತಂದಿದ್ದೆ ಮೋಟಮ್ಮ ಮೇಡಮ್ ಅವರು. ನಮಗೆ ಇವಾಗ ಗೊತ್ತಿರಲಿಲ್ಲ, ಈಗ ಸಂಘಕ್ಕೆ ಸೇರಿದ ಮೇಲೆ ಅವರೇ ಅನ್ನೋದು ತುಂಬ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಂಗಾಗಿ ಅವ್ರು ನಮಗೆ ಎಜುಕೇಟೆಡ್ ಆಗಿ ನಾವು ಸಂಘದಲ್ಲೂ ಸೇರ್ಕೊಂಡು ದುಡ್ಡನ್ನು ಸೇವ್ ಮಾಡ್ತೀವಿ, ಎಜುಕೇಷನ್ನು ಪೂರ್ಣಗೊಳಿಸ್ತಿದ್ದೀವಿ ಅಂದರೆ ಅದಕ್ಕೆ ಕಾರಣನೇ ಮೋಟಮ್ಮ ಮೇಡಮ್ ಅವರು. ಅವರಿಗೆ ಎಲ್ಲರ ಪರವಾಗಿನೂ ತುಂಬ ಹೃದಯದ ಧನ್ಯವಾದನ ಹೇಳ್ತೀನಿ.
ರಾಜಕೀಯದಲ್ಲಿ ಅದೆಷ್ಟೇ ಏಳು ಬೀಳುಗಳು ಬಂದರೂ ಅದ್ಯಾವುದಕ್ಕೂ ಜಗ್ಗದ ಗಟ್ಟಿಗಿತ್ತಿ ಇವರು. ಇವರ ಆತ್ಮಸ್ಥೈರ್ಯ, ಅದಮ್ಯವಾದ ವಿಶ್ವಾಸ, ಜನರ ಬಗೆಗಿರುವ ಕಾಳಜಿ ಮೋಟಮ್ಮನವರ ಮಗಳಾದ ನಯನ ಅವರ ರಕ್ತದಲ್ಲಿಯೂ ಹರಿಯುತ್ತಿದೆ.
ಜಗವೇ ನಿನದು ಜಯಿಸೋ ನಾಯಕ, ನೀತಿ ಮುಂದೆ ನಿನ್ನ ಕಾಯಕ.
ತಾಯಿಯಂತೆಯೇ ಮೂಡಿಗೆರೆಯ ಅಭಿವೃದ್ಧಿಗಾಗಿ ನಿರಂತರವಾಗಿ ಶ್ರಮಿಸುತ್ತಿರುವ ಯುವ ನಾಯಕಿ ನಯನ ಮೋಟಮ್ಮನವರು. ತಮ್ಮ ತಾಯಿ ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯುತ್ತಿರೋ ನಯನ ಮೋಟಮ್ಮ ಅವರ ಅವಶ್ಯಕತೆ ಮೂಡಿಗೆರೆಗಿದೆ.
ಶಕ್ತಿ ಹೆಣ್ಣು, ಯುಕ್ತಿ ಹೆಣ್ಣು, ಈ ನಮ್ಮ ಮಣ್ಣಿನ ಕೀರ್ತಿ ಹೆಣ್ಣು. ನೀ ಮಾಡುವ ಈ ತ್ಯಾಗಕ್ಕೆ ಸಾಟಿ ಇಲ್ಲ, ನೀ ಸಾಧಿಸು.
ಎರಡು ದಶಕಗಳ ಹಿಂದೆ ಮೋಟಮ್ಮನವರು ಮಾಡಿದ ಅಭಿವೃದ್ಧಿ ಕೆಲಸಗಳೇ ಮೂಡಿಗೆರೆಯಲ್ಲಿ ಎಂದಿಗೂ ಕಾಣಿಸುತ್ತಿವೆ. ಹೆಣ್ಣು ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧಿಸಬಹುದು ಅನ್ನೋದಕ್ಕೆ ಮೋಟಮ್ಮನವರೇ ಜೀವಂತ ನಿದರ್ಶನ. ಬೇಡದ ಮಗಳಾಗಿ ಹುಟ್ಟಿದ್ರು ಮುಂದೆ ಹೆತ್ತ ತಂದೆ ತಾಯಿಯ ಜೊತೆ ಇಡೀ ಮೂಡಿಗೆರೆಯ ಜನರೇ ಹೆಮ್ಮೆ ಪಡುವಂತಹ ಸಾಧನೆ ಮಾಡಿದ್ರು.
ಹೆಣ್ಣು ಮಗಳೊಬ್ಳು ರಾಜಕೀಯದಲ್ಲಿ ನೆಲೆಯೂರಿ ಅನುದಾನಗಳನ್ನು ತರಿಸಿ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದು ಖಂಡಿತ ದೊಡ್ಡ ಸವಾಲೇ ಸರಿ. ಗಂಡು ಹೆಣ್ಣು ಎಂಬ ತಾರತಮ್ಯಗಳ ನಡುವೆಯೂ ಬಡವರ ದನಿಯಾಗಿ ನಿಲ್ಲೋದಕ್ಕೆ ಪ್ರಬಲವಾದ ಆತ್ಮವಿಶ್ವಾಸ ಬೇಕು. ನೊಂದವರ ಪಾಲಿಗೆ ಮಾತೆಯಾಗಿ, ದಾಹದಿಂದ ಬಳಲಿದ ಜನರ ಪಾಲಿಗೆ ನೀರಿನ ಸಿಂಚನವನ್ನ ಉಣಬಡಿಸಿದ ಮಾತೃ ಸ್ವರೂಪಿಣಿಯಾಗಿ, ಅಕ್ಷರವನ್ನು ಪ್ರೀತಿಸುವ ಜನರ ಪಾಲಿಗೆ ಅಕ್ಷರ ಮಾತೆಯಾಗಿ, ಮೂಡಿಗೆರೆಯ ಸಮಗ್ರ ಅಭಿವೃದ್ಧಿಗಾಗಿ ಜೀವನವನ್ನೇ ಮುಡಿಪಾಗಿಟ್ಟಿದ್ದ ಮಹಾನ್ ಸ್ಫೂರ್ತಿಯ ಚಿಲುಮೆ ಮೋಟಮ್ಮನವರು. ಸಮುದಾಯ ಭವನ ನಿರ್ಮಾಣ, ಅಂಬೇಡ್ಕರ್ ಭವನ ನಿರ್ಮಾಣ, ಚರ್ಚ್ಗಳ ನಿರ್ಮಾಣ, ಜುಮ್ಮಾ ಮಸೀದಿ ನಿರ್ಮಾಣ, ಬಡ ಹೆಣ್ಣು ಮಕ್ಕಳಿಗೆ ಆಸರೆಯಾಗಿದ್ದಾರೆ. ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ಕೊಡುಗೆಯಾಗಿ ನೀಡುವ ಮೂಲಕ ಅವರ ಪಾಲಿಗೆ ಮಹಾ ಮಾತೆ ಎನಿಸಿಕೊಂಡಿದ್ದಾರೆ. ಅವರನ್ನೇ ಅನುಸರಿಸುತ್ತಿರುವ ನಯನ ಮೋಟಮ್ಮ ಕೂಡ ಸಮಾಜದಲ್ಲಿ ಅಭಿವೃದ್ಧಿಯ ಜೊತೆಗೆ ಜನರ ಸಂಕಷ್ಟಗಳನ್ನು ನೀಗಿಸುವ ಕೆಲಸವನ್ನು ಸದ್ದಿಲ್ಲದೆ ಮಾಡುತ್ತಿದ್ದಾರೆ.
ನುಗ್ಗು ನುಗ್ಗು ಮುನ್ನುಗ್ಗು ನೀ, ನಿನ್ನ ಈ ಗಮ್ಯ ಸಾಧಿಸಲು ಕಾದಿದೆ ಈ ದೇಶವೇ.
ಮೋಟಮ್ಮನವರ ಆದರ್ಶ, ಅದ್ಭುತವಾದ ಸಮಾಜವನ್ನು ನಿರ್ಮಾಣ ಮಾಡುವ ಕನಸು ಈಗ ನಯನ ಮೋಟಮ್ಮನವರ ಹೆಗಲೇರಿದೆ. ಮಹಿಳೆಯರ, ಬಡವರ ಧ್ವನಿಯಾಗಿ, ಯುವ ನಾಯಕಿಯಾಗಿ ನಯನ ಮೋಟಮ್ಮ ಕೆಲಸ ಮಾಡುತ್ತಿದ್ದಾರೆ. ಮತ್ತೊಮ್ಮೆ ಮೂಡಿಗೆರೆ ಸಮಗ್ರ ಅಭಿವೃದ್ಧಿಯನ್ನು ಹೊಂದಿ ಖ್ಯಾತವಾಗಲು ನಯನ ಮೋಟಮ್ಮನವರನ್ನು ನಾವೆಲ್ಲರೂ ಬೆಂಬಲಿಸಬೇಕಿದೆ.
ನೀನೆ ಸ್ಫೂರ್ತಿಯಾಗಬೇಕು ಎಲ್ಲ ಸಾಧಕರಿಗೆ, ನೀನೆಂದರೆ ಗರ್ಭ ನೀಯ ಪೂರ್ವ.
ಅಭಿವೃದ್ಧಿಯ ಹರಿಕಾರಿಣಿ, ಆಧುನಿಕ ಭಗೀರಥೆ ಮೋಟಮ್ಮನವರ ಮಗಳಾಗಿ ಮಾತ್ರವಲ್ಲ, ನಿಮ್ಮೆಲ್ಲರ ಮನೆ ಮಗಳಾಗಿಯೂ ನಯನ ಮೋಟಮ್ಮ ಕಂಗೊಳಿಸಬೇಕು. ಕೆಲಸ ಮಾಡುವ ಇಚ್ಛೆಯುಳ್ಳ ಯುವ ನಾಯಕಿಯನ್ನು ನಾವೆಲ್ಲರೂ ಬೆಂಬಲಿಸೋಣ.